ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ. ಮೇ ಮೂವತ್ತರಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮಳವಳ್ಳಿ ಪಟ್ಟಣದ ಭಗವಾನ್ ಬುದ್ಧ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ನಡೆಯಲಿರುವ ಕಾರ್ಯಕ್ರಮ.
ಪ್ರೀತಿಯ ನನ್ನ ಮಾಧ್ಯಮದ ಗೆಳೆಯರೇ,
ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆ ವತಿಯಿಂದ ಆಯೋಜನೆ ಬೃಹತ್ ಉಚಿತ ಆರೋಗ್ಯ ಶಿಬಿರ ಉದ್ಘಾಟಿಸಲಿರುವ ಮಾಜಿ D C M doctor C N Ashwath Narayan, doctor Yamadur Siddaraju ನೇತೃತ್ವದಲ್ಲಿ ನಡೆಯುತ್ತಿರುವ ಶಿಬಿರ.
ಯಾವತ್ತೂ ಇದು ನನ್ನ ಅಭಿಪ್ರಾಯದಲ್ಲಿ ಇದೊಂದು ವಿಶೇಷ ಸುದ್ದಿಗೋಷ್ಠಿ ಅಂತ ನಾನು ಯಾಕೆಂತ ಹೇಳಿದ್ರೆ, ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆ ಮಳವಳ್ಳಿ ಇದು ಪ್ರಾರಂಭವಾಗಿ ಇಪ್ಪತ್ತು ವರ್ಷಗಳು ಕಳೆದಿದೆ.
ಹೃದಯ ಕಾಯಿಲೆ, ಕ್ಯಾನ್ಸರ್, ಮಕ್ಕಳ ಜನರಲ್, ಮಹಿಳೆಯರ ಸಮಸ್ಯೆ, ಮಂಡಿ ನೋವು ಸೇರಿ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸದುಪಯೋಗಪಡಿಸಿಕೊಳ್ಳಲು ಮನವಿ.
ಮಳವಳ್ಳಿ, ಮಂಡ್ಯ
ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಯಮದೂರ್ ಸಿದ್ದರಾಜು ತಿಳಿಸಿದರು.
ಮತ್ತು ತುಮಕೂರು, ಬೆಂಗಳೂರೆಲ್ಲ ನೋಡ್ತಾರೆ ನಮ್ಮ ಸಂಸ್ಥೆಗಳು.
ಈ ಸಂದರ್ಭದಲ್ಲಿ ಬಸವರಾಜ್, ನಾಗಾರ್ಜುನ್, ಸುಂದರ್ ಉಪಸ್ಥಿತರಿದ್ದರು.
ಈ ಸಾರ್ವಜನಿಕರಲ್ಲಿ ಏನು ಮನವಿ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಅಂತಂದರೆ, ಪ್ರಪ್ರಥಮ ಬಾರಿಗೆ ನನ್ನ ಎಡಗಡೆ ಕೂತಿರ್ತಕ್ಕಂಥ ಕೆ ಸಿ ಸೌಮ್ಯ ಅಂತೇಳಿ ಅವರು ನಮ್ಮ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆಯ ಒಂದು ಅಂಗಸಂಸ್ಥೆ ಆಗಿರ್ತಕ್ಕಂಥ ಸಂಘಮಿತ್ರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಕಾರ್ಯನಿರ್ವಹಣಾಧಿಕಾರಿಗಳು. ಇಲ್ಲಿ ಎಡಗಡೆ ನನ್ನ ಪಕ್ಕ ಕೂತಿರ್ತಕ್ಕಂಥ ನಾಗಾರ್ಜುನ್ ಅಂತೇಳಿ ನನ್ನ ಸುಪುತ್ರ, ಮತ್ತು ಬಲಗಡೆ ಕೂತಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸುಂದರರು, ಮತ್ತು ಇನ್ನೊಬ್ಬ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಬಸವರಾಜ್ ಗೊಂಡೂರ್ನವರು. ಸಾರ್ವಜನಿಕರಲ್ಲಿ ಏನು ಮನವಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ನಾರಾಯಣ ಹೆಲ್ತ್ ಆಸ್ಪತ್ರೆ ಮೈಸೂರು ಮತ್ತು ನಮ್ಮ ಸಾಮಾಜಿಕ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆಯ ಸಹಯೋಗದಲ್ಲಿ ಇದೊಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾಳಿದ್ದು ಅಂದರೆ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಭಗವಾನ್ ಬುದ್ಧ ಶಿಕ್ಷಣ ಮಹಾವಿದ್ಯಾಲಯದ ನೂತನ ಕಟ್ಟಡದಲ್ಲಿ ನಾವು ಏರ್ಪಡಿಸಿದ್ದೇವೆ. ಈ ಒಂದು ಮೆಗಾ ಹೆಲ್ತ್ ಕ್ಯಾಂಪು ಇಡೀ ಮಳವಳ್ಳಿಯಲ್ಲೇ ಇದೊಂದು ದೊಡ್ಡ ಬೃಹತ್ ಶಿಬಿರ ಅಂತೇಳಿ ನಾನು ಭಾವಿಸಿದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಈ ನಾರಾಯಣ ಹೆಲ್ತ್ ಆಸ್ಪತ್ರೆಯಿಂದ ಬರ್ತಾ ಇರತಕ್ಕಂಥ ಎಲ್ಲ ಇಲಾಖೆಯ ಡಾಕ್ಟರ್ಸು ಆಗಮಿಸ್ತಾ ಇದ್ದಾರೆ. ಅವರ ಟೆಕ್ನಿಷಿಯನ್ಸು, ನರ್ಸ್ಗಳು ಎಲ್ಲರೂ ಸೇರಿ ಸುಮಾರು ನಲವತ್ತು ಜನ ಅಲ್ಲಿಂದ ಬರ್ತಾ ಇದ್ದಾರೆ. ನಾವೀಗಾಗಲೇ ಮಳವಳ್ಳಿನಲ್ಲೂ ಕೂಡ ಪ್ರಚಾರವನ್ನ ಮಾಡಿದ್ದೀವಿ, ಯಾಕಂದ್ರೆ ಇದು ಬೃಹತ್ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಗಬೇಕು ಅಂತೇಳಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ನಾಯಕರು ಆಗಿರ್ತಕ್ಕಂಥ ಡಾಕ್ಟರ್ ಸಿ ಎಸ್ ಅಶ್ವಥ್ ನಾರಾಯಣ ಅವರು, ಮಾಜಿ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಡಾಕ್ಟರ್ ಎನ್ ಎಸ್ ಇಂದ್ರೇಶ್ ಅವರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು, ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟರ್ ಸಿದ್ದರಾಮಯ್ಯನವರು, ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕಾರಿಣಿ ಸದಸ್ಯರು, ಅವರು ಕೂಡ ಬರ್ತಾ ಇದ್ದಾರೆ. ನಂದೇ ಅಧ್ಯಕ್ಷತೆ ಇರುತ್ತೆ. ಸಹಜವಾಗಿ ಯಾರು ಸಂಸ್ಥೆಯ ಅಧ್ಯಕ್ಷರು ಅವರು ಅಧ್ಯಕ್ಷತೆಯನ್ನ ವಹಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರು ಯಾರು ಅಂದರೆ ಕಾಯಿಲೆಗೆ ಒಳಪಟ್ಟಿರ್ತಾರೆ ಮತ್ತು ಅವರ ಆರೋಗ್ಯವನ್ನು ಯಾರು ಸುಧಾರಿಸ್ಕೊಳ್ಬೇಕು, ಮಹಿಳೆಯರಿರಲಿ, ಮಕ್ಕಳಿರಲಿ, ಮುದುಕರಿರಲಿ ಮತ್ತು ಯುವಕರಿರಲಿ, ಎಲ್ಲರೂ ಕೂಡ ಬಂದು ಅವತ್ತು ಈ ಒಂದು ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಅವರ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಹೃದಯ ಕಾಯಿಲೆಗೆ ಸಂಬಂಧಪಟ್ಟ ಡಾಕ್ಟರ್ಸ್ಗಳು ಮತ್ತು ನರ್ಸ್ಗಳು ಬರ್ತಾ ಇದ್ದಾರೆ. ಅದೇ ರೀತಿ ಮಕ್ಕಳ ಕಾಯಿಲೆಗೆ ಸಂಬಂಧಪಟ್ಟಂಥ ಡಾಕ್ಟರ್ಸು ಮತ್ತು ಮಕ್ಕಳು ಬರ್ತಾ ಇದ್ದಾರೆ, ನರ್ಸ್ಗಳು ಬರ್ತಾ ಇದ್ದಾರೆ. ಅದೇ ರೀತಿ ಕ್ಯಾನ್ಸರ್ ಕಾಯಿಲೆಗೆ ಸಂಬಂಧಪಟ್ಟ ಡಾಕ್ಟರ್ಗಳು ಮತ್ತು ನರ್ಸ್ಗಳು ಬರ್ತಾ ಇದ್ದಾರೆ, ಜನರಲ್ ಮೆಡಿಸಿನ್ನವ್ರು ಬರ್ತಾ ಇದ್ದಾರೆ, ಮಹಿಳೆಯರಿಗೆ ಸಂಬಂಧಪಟ್ಟ ಡಾಕ್ಟರ್ಸ್ ಬರ್ತಾ ಇದ್ದಾರೆ ಮತ್ತು ಮಂಡಿ ನೋವು ಇರ್ತಕ್ಕಂಥ ಯಾರು ಡಾಕ್ಟರ್ ಅದನ್ನು ವಾಸಿ ಮಾಡೋರು ಅವರು ಕೂಡ ಮೈಸೂರಿಂದ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ತಮ್ಮ ಮೂಲಕ ನಾನೇನು ವಿಶೇಷವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಇದು ಎಲ್ಲ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಅನುಕೂಲ ಆಗಲಿ, ಅವ್ರಿಗೊಂದು ಸಹಾಯ ಆಗಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಸಹಕಾರ ನೀಡ್ತಕ್ಕಂಥವ್ರು ನಮ್ಮೆಲ್ಲ ಒಂದು ಎಂಟತ್ತು ಸಂಸ್ಥೆಗಳಿದೆ, ಅವರೆಲ್ಲರೂ ಕೂಡ ಈ ಸಹಕಾರ ನೀಡ್ತಾರೆ. ಅವತ್ತು ಅವ್ರಿಗೇನು ಪೇಷಂಟ್ಗಳನ್ನ ಕರ್ಕೊಬರೋದು, ಅವ್ರ ಹೆಸರನ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು, ಆಮೇಲೆ ಅವ್ರು ಕರ್ಕೊಂಡೋಗಿ ಕನ್ಸರ್ನ್ಡ್ ಡಾಕ್ಟರ್ ಹತ್ರ ಬಿಡೋದು, ಮತ್ತು ಅವರ ಏನು ನಿಮ್ಮ ಹೆಸರೇನು ಅಥವಾ ಏನು ನಿಮ್ಮ ಸಮಸ್ಯೆ ಏನು, ನಿಮ್ಮ ಕಾಯಿಲೆ ಏನು, ಎಲ್ಲವನ್ನೂ ಕೂಡ ಅವರು ನಮ್ಮ ಲೆಕ್ಚರರ್ಸ್ಗಳು ಮತ್ತು ನಮ್ಮ ಪ್ರಾಂಶುಪಾಲರುಗಳು ಮತ್ತು ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಭಾಗವಹಿಸಿ ಅವರು ಒಂದು ಸಹಕಾರ ನೀಡ್ತಾರೆ ಅಂತ ಹೇಳಿ ಈ ಒಂದು ಸಂಸ್ಥೆಯ ವತಿಯಿಂದ ಏನು ನಾವು ಹಮ್ಮಿಕೊಂಡಿದ್ದೀವಿ, ಇದು ನಿಮ್ಮ ಮೂಲಕ ಯಶಸ್ವಿಯಾಗಲಿ ಅಂತೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. Thank you sir.
Sir, ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತಾ ಇದಾವೆ.
Yes sir.
ಅದಕ್ಕೆ ಈ ರೀತಿಯ ತಪಾಸಣಾ ಸೇವೆಗಳು ಮುಖ್ಯ. ಯಾಕಂದ್ರೆ ಬಡ ಜನಗಳಿಗೆ ಹೋಗಕ್ಕಾಗೋದಿಲ್ಲ ಅಥವಾ ಅವ್ರಿಗೆ ಗೊತ್ತಿರೋದಿಲ್ಲ, ಅರಿವಿರೋದಿಲ್ಲ.
ಹೌದು ಸರ್.
ಆ ಇಂಥವೆಲ್ಲ ಕಂಡುಹಿಡಿಯೋದಕ್ಕೆ.